ಏನು Urmila ಸ್ವಾಮಿ, ನೀವು ವೆರೈಟಿ ಫುಡ್ ತಿನ್ನೋಣ ಅಂತ ಏನ್ತಿ ಸ್ವಾಮಿ ಸಹಾಯ ಕೇಳ್ಕೊಂಬಂದ್ರೆ ನೀವು ನನ್ನನ್ನೇ ಲಾಕ್ ಮಾಡಕ್ ನೋಡ್ತಿದ್ದೀರಲ್ಲ. ನಮ್ಮಂಥ ಮಾಲಾಧಾರಿಗಳ ಮೇಲೆ ಸ್ವಲ್ಪ ಅನುಕಂಪ ತೋರಿಸಿ. ಆ ಆಂಜನೇಯ ನಿಮಗೆ ಒಳ್ಳೇದು ಮಾಡ್ತಾನೆ.
ಬಾಬಾಸ್ವಾಮಿ, ಆ ಆಂಜನೇಯ ಒಳ್ಳೆ ಕೆಲಸ ಮಾಡಿದ್ರು, ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರು, ಕಳ್ಳರನ್ನ ಹಿಡಿದು ಕೊಟ್ರು ಒಳ್ಳೇದ್ ಮಾಡ್ತಾನೆ.
ಅಲ್ಲ ಸ್ವಾಮಿ,
ನೀವು ಎಮೋಷ್ನಲ್ ಆಗಿ ನಮ್ಮನ್ನ ಯಾಮರ್ಸೋದಕ್ಕೆ ನೋಡ್ಬೇಡಿ ಬಾಬಾ ಸ್ವಾಮಿ. ನೀವು ತಪ್ಪು ಮಾಡಿದೀರಾ, ಅದಕ್ಕೆ ಶಿಕ್ಷೆ ಆಗ್ಲೇಬೇಕು. ಇಲ್ಲ ಅಂದ್ರೆ ಅಮ್ಮ ನಮ್ಮ ಕ್ಲಾಸ್ ತಗೋತಾರೆ.
ಅಲ್ಲ, ಈ ವಿಷಯನ ಅವ್ರಿಗೆ ಯಾರಾದರೂ ಹೇಳಿದ್ರೆ ತಾನೇ ಕ್ಲಾಸ್ ತಗೋತಾರೆ. ನಾನು ಇಲ್ಲಿಗೆ ಬಂದಿದ್ದು ಊಟ ಕೇಳಿದ್ನ ಅವ್ರಿಗೆ ಹೇಳೋರೇ ಇಲ್ವಲ್ಲ.
ಯಾರ್ ಹಾಗೆ ಹೇಳಿದ್ದು ಅವ್ರಿಗೆ ಹೇಳಲ್ಲ ಅಂತ? ಯಾರ್ ಹೇಳ್ದೆ ಇದ್ರು ನಿಮ್ ಗುಣಗಾನನ ನಾನೇ ಅವ್ರಿಗೆ ಮಾಡ್ತೀನಿ.
ಯಾಕೆ ಸ್ವಾಮಿ, ಯಾಕೆ ಸ್ವಾಮಿ ನಿಮಗೆ ನನ್ನ ಮೇಲೆ ಇಂಥ ಕೋಪ?
ಅಯ್ಯೋ, ಇದು ಕೋಪ ಅಲ್ಲ ಸ್ವಾಮಿ, ಜವಾಬ್ದಾರಿ. ರಾಜದುರ್ಗದ ರಾಜೇಶ್ವರಿ ದೇವಿಯವ್ರ ಸೊಸೆ ಆಗಿರೋ ನಾನು ಯಾವಾಗ್ಲೂ ನ್ಯಾಯದ ಪರ ನಿಲ್ಲೋದು ನನ್ನ ಧರ್ಮ.
ಇದು ಧರ್ಮ ಅಲ್ಲ, ನನ್ನ ಕರ್ಮ.
ನೀವೇನಾದ್ರೂ ಹೇಳ್ಕೊಳ್ಳಿ, ನಮ್ಗೆ ಅಮ್ಮ ನೂರ್ ಸಲ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನಮ್ಮ ಮಕ್ಳು ಸ್ವಾಮಿಗಳಿಗೆ ನೀವು ಮಾಡಿರೋ ಅಡ್ಗೆನ ಕೊಡ್ಬೇಡಿ, ಅವ್ರ ಹತ್ರ ಹೋಗ್ಬೇಡಿ, ಮೈಲ್ಗೆ ಆಗತ್ತೆ. ಒಂದ್ ವೇಳೆ ನೀವೇನಾದ್ರೂ ನನ್ ಮಾತ್ ಮೀರಿದ್ರೆ ಪರಿಣಾಮ ನೆಟ್ಟಗಿರಲ್ಲ ಅಂತ ಜೋರಾಗಿ ಹೇಳಿದ್ದಾರೆ. ಹೀಗಿರೋವಾಗ ನೀವು ನಮ್ಮ ಹತ್ರ ಬಂದ್ರೆ, ನೀವು ನಮ್ಮ ಹತ್ರ ಊಟ ಕೇಳಿದ್ರೆ ಮೈಲ್ಗೆ ಆಗಲ್ವಾ? ನಾಳೆ ದಿವಸ ನಿಮ್ಮಿಂದ್ಲೋ ಬೇರೆ ಯಾರಿಂದ್ಲೋ ನೀವ್ ಇಲ್ಲಿಗ್ ಬಂದಿರೋ ವಿಷಯ ಅಮ್ಮಂಗ್ ಗೊತ್ತಾದ್ರೆ ನಮ್ಮಂತ ಬಡಪಾಯಿ ಸೊಸಂದ್ರ ಗತಿ ಏನಾಗ್ಬೇಡ. ಅದಕ್ಕೋಸ್ಕರನಾದ್ರೂ ಈ ವಿಷಯನ ನಾನು ಅಮ್ಮಂಗ್ ಹೇಳೇ ಹೇಳ್ತೀನಿ.
ಬೇಡ ಸ್ವಾಮಿ.
ಇಲ್ಲ ಸ್ವಾಮಿ, ನಾನು ಹೇಳ್ತೀನಿ, ನಾನು ಹೇಳೇ ಹೇಳ್ತೀನಿ.
ಸ್ವಾಮಿ ಅಲ್ಲ ಸ್ವಾಮಿ, ಅದು
ನೋಡಿ, ನೀವಾಗ ನೀವೇ ಸುಮ್ಮನೆ ಬಂದ್ರೆ ಸರಿ, ಇಲ್ಲ ಅಂದ್ರೆ ನಾನೇ ಕಿರ್ಚಾಡಿ ರಂಪ ಮಾಡಿ ನಿಮ್ಮನ್ನ ಸಿಕ್ಕಾಗಿಸ್ತೀನಿ.
ಆಂಜನೇಯ.
ಹೆಂಡತಿ ಸ್ವಾಮಿ, ನೀವಾದ್ರೂ ನಿಮ್ ಸಿಸ್ಟರ್ ಸ್ವಾಮಿಗೆ ಬುದ್ಧಿ ಹೇಳಿ.
ಅವರು ಟೀಚರ್ ಸ್ವಾಮಿ, ತಪ್ಪಿಗೆ ಶಿಕ್ಷೆ ಕೊಡದೆ ಬಿಡೋದು ಅವ್ರ ಜಾಯಮಾನನೇ ಅಲ್ಲ. ಯಾಕೆ ಹಠ ಮಾಡ್ತೀರಾ? ಬನ್ನಿ ಅತ್ತೆ ಹತ್ರ ಹೋಗೋಣ.
ಭಾವ, ಸುಮ್ನೆ ನಿಂತ್ರೆ ಪ್ರಯೋಜನ ಇಲ್ಲ. ನಿಮ್ಗೆ ನಮ್ಮ ಅಕ್ಕನ ಬಗ್ಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ನೀವೇನಾದ್ರೂ ಇವಾಗ ಬರೋದ್ ಲೇಟ್ ಮಾಡಿದ್ರಿ ಅಂತ ಅನ್ಕೊಳ್ಳಿ.
ಬರ್ತೀನಿ ಬರ್ತೀನಿ ಸ್ವಾಮಿ, ಬರ್ತೀನಿ. ಯಾಕೆಲ್ಲ ಹೆಣ್ಣು ಮಕ್ಕಳು ನನ್ನ ಎದುರಿಸಿ ಎದುರಿಸಿ ಸಾಯಿಸ್ತೀರಾ?
ಹ್ಮ್, ಇದು ಒಳ್ಳೆಯವ್ರ ಲಕ್ಷಣ ಅಂದ್ರೆ.
ನಡಿ.
ಬನ್ನಿ.
ಹೆಂಡತಿ ಸ್ವಾಮಿ, ಹೆಂಡತಿ ಸ್ವಾಮಿ, ಏನೋ ತಿಳಿದೋ ತಿಳಿದಿನೋ ತಪ್ಪು ಮಾಡ್ಬಿಟ್ಟಿದ್ದೀನಿ. ದಯವಿಟ್ಟು ನೀವೇ ಏನಾದರೂ ಮಾಡಿ ಅಮ್ಮ ಸ್ವಾಮಿಗಳಿಂದ ನಾನು ಬಚಾವ್ ಮಾಡಿ.
ನೀವ್ ಮಾಲೆ ಹಾಕೊಂಡಿರ್ಲಿಲ್ಲ ಅಂದ್ರೆ ಬಾಯ್ಗ್ ಬಂದಂಗೆಲ್ಲ ಬೈದಾಕ್ಬಿಡ್ತಿದ್ರೆ. ಸುಮ್ನೆ ನಡೀರಿ ನಡೀರಿ ಅಂದ.
ಆಯ್ತು.
ನಂದಿನಿ, ಯಾಕೆ ನಮ್ಮನ್ನ ಇದ್ದಕ್ಕಿದ್ದ ಹಾಗೆ ಬರಕ್ ಹೇಳಿದ್ದು?
ಅತ್ತೆ, ಅದು ಅದು
ಏನದು ಅದು ಬಾಯ್ಬಿಟ್ಟು ಹೇಳು.
ಅಕ್ಕ, ಪಾಪ ನೀವು ಬಾಬಾಸ್ವಾಮಿ ಮೇಲೆ ಕಂಪ್ಲೇಂಟ್ ಮಾಡೋದಕ್ಕೆ ಹೆದರ್ಕೋತಾ ಇದ್ದೀರಾ? ನಾನೇ ಕಾರಣ ಹೇಳ್ತೀನಿ ಬಿಡಿ.
Urmila, ಈ ರಾಣಾಸ್ವಾಮಿ ಏನ್ ಮಾಡಿದ್ರಮ್ಮ?
ಅಪ್ಪ, ವ್ರತ ಭಂಗ ಮಾಡ್ತಿದ್ದಾರಪ್ಪ.
ಅಣ್ಣ ಸ್ವಾಮಿ, ಆಗ್ಲೇ ನಾನು ಹೇಳಿದ್ರೆ ಕೇಳಲಿಲ್ಲ, ಈಗ ಸರಿಯಾಗಿ ಲಾಕ್ ಆದ್ರು.
ರಾಣಸ್ವಾಮಿ, ಊರ್ಮಿಳ ಹೇಳ್ತಾರ ನಿಜನಾ? ನೀವು ವ್ರತ ಭಂಗ ಮಾಡಿದ್ರಾ?
ಅಮ್ಮ ಸ್ವಾಮಿ, ನಿಮ್ಮನ್ನ ಕೇಳಿದ್ರೆ ಊಟ ಕೊಡಲ್ಲ ಅಂತೀರ ಅಂತ ನಾನು ನಂದಿನಿ ಸ್ವಾಮಿ ಹತ್ರ ಊಟ ಕೇಳ್ತಿದ್ನಾ? ಅಷ್ಟರಲ್ಲಿ ಊರ್ಮಿಳ ಸ್ವಾಮಿ ಬಂದ್ಬಿಟ್ಟು ನಾನೇನೋ ಭಾರಿ ಕ್ರೈ ಮಾಡ್ತಿದ್ದೀನಿ ಅನ್ನೋ ಹಾಗೆ ಕೂಗಾಡ್ಬಿಟ್ರು. ಅದು ಸಾಕಾಗಲ್ಲ ಅಂತ ನನ್ನನ್ನು ಅಪರಾಧಿ ತರ ನಿಮ್ ಮುಂದೆ ಕರ್ಕೊಂಬಂದು ನಿಲ್ಸಿದ್ದಾರೆ. ನೀವೇ ಹೇಳಿ ಅಮ್ಮ ಸ್ವಾಮಿ, ಇದ್ರಲ್ಲಿ ನಂದೇನಾದ್ರು ತಪ್ಪಿದ್ಯಾ?
ತಪ್ಪಿದ್ಯಾ ಅಂತ ಬೇರೆ ಕೇಳ್ತಾ ಇದ್ದೀರಲ್ಲ ಸ್ವಾಮಿ, ಇದು ತಪ್ಪೇ.
ನೋಡಿ, ಆಂಜನೇಯನ ಮಾಲೆ ಧರಿಸೋದು ಅಂದ್ರೆ ಅಷ್ಟು ಸುಲಭ ಅಲ್ಲ. ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ಜೊತೆಗೆ ಹೆಣ್ಮಕ್ಳು ಸಂಪರ್ಕಕ್ಕೂ ಹೋಗ್ಬಾರ್ದು, ಅವ್ರು ಮಾಡೋ ಯಾವ ಅಡ್ಗೆನೂ ಊಟ ಮಾಡಬಾರ್ದು.
ಅಂದ್ರೆ
ಈಗ ನೀವು ಮೈಲ್ಗೆ ಆದ ಹಾಗೆ ಲೆಕ್ಕ.
ಅಮ್ಮ, ಬಾಬಾಸ್ವಾಮಿಯಿಂದ ಮೈಲ್ಗೆ ಬೇರೆ ಆಗಿದೆ ಅಂತ ಹೇಳ್ತಾ ಇದ್ದೀರಾ, ಈಗೇನ್ ಮಾಡೋದು?
ಮಗ ಸ್ವಾಮಿ ಸ್ನಾನ ಮಾಡಿ ಮೈಲ್ಗೆ ಕಳ್ಕೊತಾನೆ. ನೀವು ನೀರಿಗೆ ಗಂಜಲ ಬೆರೆಸಿ ಮನೆಯೆಲ್ಲ ಒರೆಸಿ ಶುದ್ಧಿ ಮಾಡಿ.
ಏನು, ಗಂಜ್ಲದಲ್ಲಿ ಮನೆ ಶುದ್ಧಿ ಮಾಡ್ಬೇಕಾ?
ಖಂಡಿತ ಹೋಗಿ ಬೇಗ ಬೇಗ ಮನೆನ ಶುದ್ಧಿ ಮಾಡಿ.
ಅಮ್ಮ, ಮೈಲ್ಗೆ ಆಗಿರೋದು ಬಾಬಾಸ್ವಾಮಿ, ಅವರೊಬ್ರಿಗೆ ಸ್ನಾನ ಮಾಡ್ಕೊಂಡು ಶುದ್ಧಿ ಆಗಿ ಅಂತ ಹೇಳೋದ್ ಬಿಟ್ಟು ಇಡೀ ಮನೆನ್ ಯಾಕಮ್ಮ ಶುದ್ಧಿ ಮಾಡ್ಬೇಕು? ಮೊದ್ಲೇ ನಮ್ ಕರ್ನಾಟಕದಲ್ಲಿ ನೀರಿಗೆ ಬರ ಬಂದಿದೆ.
ಹೌದೌದು, ಈ ವಿಚಾರದಲ್ಲಿ ನಾನು ನನ್ನ ಸೊಸೆಗೆ ಸಪೋರ್ಟ್ ಮಾಡ್ತೀನಿ. ರಾಣಸ್ವಾಮಿ ಶುದ್ಧಿ ಆದ್ರೆ ಸಾಕು.
ಸಾಲಲ್ಲ, ನಾನು ಅಷ್ಟಕ್ಕೆ ಒಪ್ಪಲ್ಲ. ರಾಣಸ್ವಾಮಿ ಶುದ್ಧಿ ಆಗೋದ್ರ ಜೊತೆ ಮನೇಲಿ ಶುದ್ಧಿ ಆಗ್ಲೇಬೇಕು. ಆ ಶುದ್ಧಿನ ನಂದಿನಿ ಊರ್ಮಿಳ ಸೇರ್ಕೊಂಡು ಮಾಡ್ತಾರೆ.
ಹೌದೌದು, ಅಮ್ಮ ಸ್ವಾಮಿ ಹೇಳ್ದಾಗೆ ಮನೆ ಶುದ್ಧಿ ಆಗ್ಲಿ.
ಆಯ್ತು ಸ್ವಾಮಿಗಳೇ, ನೀವ್ ಹೇಳ್ತಿದ್ದೀರಾ ಅಂತನಾದ್ರೂ ಮನೆನ ಚೆನ್ನಾಗ್ ಶುದ್ಧಿ ಮಾಡ್ತೀವಿ.
ಸ್ವಾಮಿ, ನೀವು ಹೊರಡಿ, ಬೇಗ ಸ್ನಾನ ಮಾಡ್ಕೊಳ್ಳಿ. ನಾಳೆ ಹೇಗೂ ಯುಗಾದಿ ಹಬ್ಬ ಇದೆ, ನನ್ನ ಸೊಸೆಂದ್ರು ಮನೇನ ಶುದ್ಧಿ ಮಾಡಲಿ.
ಅಮ್ಮ, ನೀವ್ಯಾಕಿನ್ನೂ ಇಲ್ಲೇ ನಿಂತಿದ್ದೀರಾ? ಹೊರಡಿ, ನಾವು ಮನೆ ಶುದ್ಧಿ ಮಾಡ್ತೀವಿ. ಹೊರಡಿಮಾ. ಅಕ್ಕ, ನಾವು ಮನೆಗ್ ಮಾತ್ರ ಗಂಜ್ಲ ಹಾಕಿ ಕ್ಲೀನ್ ಮಾಡಿದ್ರೆ ಸಾಕಾಗಲ್ಲ, ಬರೋ ದಿನಗಳಲ್ಲಿ ಕೆಲವು ಮನ್ಸ್ಗಳಿಗೂ ಗಂಜ್ಲ ಹಾಕಿ ಕ್ಲೀನ್ ಮಾಡ್ಬೇಕಾಗತ್ತೆ.
ಸ್ವಾಮಿಗಳೇ, ಸಾರಿ, ಗೊತ್ತಿಲ್ಲದೆ ಡಿಕ್ಕಿ ಹೊಡೆದೆ.
ಯಾರು ನೋಡಿಲ್ಲಲ್ಲ, ಪರವಾಗಿಲ್ಲ.
ಪರವಾಗಿಲ್ಲ ಅಂತಂದ್ರೆ ಇನ್ನೊಂದ್ಸಲ.
ಬೇಡ ಬೇಡ ಬೇಡ.
Good boy.
Iconic couples ಅಂದ್ರೆ ನೀವೇ ನೋಡಿ. ಕಣ್ಣಲ್ಲೇ ಪರ್ಫಾರ್ಮೆನ್ಸ್ ಮಾಡೋ ನಿಮ್ಗೆ ಆಸ್ಕರ್ ಅವಾರ್ಡ್ ಕೊಟ್ರು ಕಮ್ಮಿನೇ.
ಇದು ಬೇರೆ ನನಗೆ ಇಟ್ಕಲ್ಲ. ಮಕ್ಕಳು ಇಷ್ಟು ದೊಡ್ಡವರಾದರೂ ತೋರಣವನ್ನು ನಾನೇ ಕಟ್ಟಬೇಕು, ಎಲ್ಲ ಕೆಲಸ ನಾನೇ ಮಾಡಬೇಕು.
ಏನ್ ಮಾಡಕ್ಕಾಗಲ್ಲ, ಯೋಗಿ ಬರ್ದಿದ್ ಯೋಗಿಗೆ, ಭೋಗಿಗೆ ಬರ್ದಿದ್ ಭೋಗಿಗೆ. ಹೇಗೋ ಕಟ್ತಾ ಇದ್ಯಾ, ಇದನ್ನು ಸೇರ್ಸ್ ಕಟ್ಟು.
ಹ್ಮ್, ಉರ್ಸಕ್ಕೆ ನೀನೊಬ್ಳು ಬಾಕಿ ಇದ್ದೆ.
ಕಟ್ಟಯ್ಯ. ನಂದಿನಿ, ಊರ್ಮಿಳಾ, ನಂದಿನಿ, ನಂದಿನಿ, ಊರ್ಮಿಳಾ ಎಲ್ಲಿ? ಹಾ ಊರ್ಮಿಳಾ, ನಿನ್ ಗಂಡನ್ಗೂ ನಿನ್ ಭಾವನ್ಗೂ ಎಣ್ಣೆ ಸ್ನಾನ ಮಾಡ್ಕೊಳ್ಳೋದಕ್ಕೆ ಹೇಳು. ಹಾಗೆ ಅವ್ರಿಗೆ ಸ್ನಾನಕ್ಕೆ ಏನು ಎಣ್ಣೆ ಬೇಕೋ ಅದನ್ನ ಕಾಯಿಸ್ಕೊಟ್ಬಿಡು. ನೀನು ಬೇವು ಬೆಲ್ಲ ಎಲ್ಲ ಸಿದ್ಧ ಮಾಡ್ಕೊ. ಹಾಗೆ ಬೇಗ ಬೇಗ ಅಡುಗೆ ರೆಡಿ ಮಾಡ್ಬಿಡಿ, ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತೀನಿ, ಸರಿನಾ?
ಸರಿ
ಬೇಗ ಹೋಗಿ.
ಆಂಟಿ, ನನಗೂ ಏನಾದ್ರೂ ಕೆಲಸ ಕೊಡಿ, ಸುಮ್ಮನೆ ಕುತ್ಕೊಂಡು ಬೋರ್ ಆಗ್ತಿದೆ.
ಅಯ್ಯೋ, ನಮ್ಮನೆ ಮಹಾಲಕ್ಷ್ಮಿ ನೀನು, ನಿನ್ ಕೈಲಿ ಕೆಲಸ ಮಾಡ್ಸಕ್ಕಾಗುತ್ತಾ? ನಿನ್ಗೆ ಹಂಗೂ ಬೋರ್ ಆಗ್ತಿದೆ ಅಂದ್ರೆ ನನ್ನ ಜೊತೆ ಬಾ, ನಾನೆಲ್ಲ ಪೂಜೆಗೆ ರೆಡಿ ಮಾಡ್ತಾ ಇರ್ತೀನಿ, ನನ್ನ ಜೊತೆ ಮಾತಾಡ್ತಾ ಇರು, ಇಬ್ರಿಗೂ ಬೇಜಾರು ಕಳೆಯುತ್ತೆ. ಬಾ. ಸಾಮ್ರಾಟ್ ಸ್ವಾಮಿ, ರಾಣಸ್ವಾಮಿ, ನೀವಿಬ್ರು ಎಣ್ಣೆ ಸ್ನಾನ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿ. ಇವತ್ತು ಪೂಜೆನ ನೀವೇ ಮಾಡ್ಬೇಕು.
ನಾವ್ ಎಣ್ಣೆ ಸ್ನಾನ ಮಾಡ್ತೀವ ಸ್ವಾಮಿ, ಹಾಗೇನೆ ಹೋಗ್ತೀವಿ ಬಿಡಿ. ಬ್ರದರ್ ಸ್ವಾಮಿ ಬನ್ನಿ, ನಮ್ಮ ಹೆಂಡತಿ ಸ್ವಾಮಿಗಳು ನಮಗೆ ಮೈಯೆಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತಾರಂತೆ.
ರೇ ಸ್ವಾಮಿ, ನಾವು ಬಜರಂಗಿ ಮಾಲೆ ಹಾಕೊಂಡಿಗೆಲ್ಲ ಮಾತಾಡಬಾರ್ದು, ತಪ್ಪಾಗತ್ತೆ.
ಹ್ಮ್, ಕದ್ದು ಕದ್ದು ಹೆಂಡ್ತಿನ ನೋಡೋದು ಬೇಕ್ ಬೇಕಂತ ಗುದ್ದಿದ್ರೆ ತಪ್ಪಾಗಲ್ವಾ? ಬರ್ರಿ ರೇ ಸ್ವಾಮಿ, ಬರ್ರಿ ಬರ್ರಿ.
ರೀ ಅಣ್ಣಸ್ವಾಮಿ, ಅದ್ಯಾಕ್ರಿ ಮೈಲಿ ದೆವ್ವ ಬಂದವ್ರಂಗ ಆಡ್ತಾ ಇದ್ದೀರಾ? ಏನಾಯ್ತು ನಿಮ್ಗೆ?
ಏನಾಯ್ತು ಅಂತ ಬೇರೆ ಕೇಳ್ತೀರಲ್ಲ ಸ್ವಾಮಿ. ನನ್ನ ಹೆಂಡತಿ ಸ್ವಾಮಿ ನನಗೆ ಎಣ್ಣೆ ಹಚ್ಚಕ್ಕೆ ಬರ್ತಿರೋದಕ್ಕೆ ಹೃದಯ ತುಂಬಿ ಬರ್ತಾ ಇದೆ. ನಿಜ ಹೇಳಬೇಕು ಅಂದರೆ ನನ್ನ ಕಾಲು ಭೂಮಿ ಮೇಲೆ ನಿಲ್ತಾ ಇಲ್ಲ, ಗಾಳಿಲಿ ತೇಲಾಡ್ತಾ ಇದೆ.
ಹೆಂಡತಿ ಸ್ವಾಮಿಗಳು ಎಣ್ಣೆ ಹಚ್ತಾರೆ ಅಂದ್ರೆ ಹಿಂಗೆಲ್ಲ ಆಗುತ್ತಾ?
ಎಲ್ಲ ಗಂಡ್ಮಕ್ಳಿಗಾಗತ್ತೆ, ಯಾಕೆ ನಿಮಗ್ ಆಗ್ತಿಲ್ವಾ?
ಯಾರು ಹೇಳಿದ ಸ್ವಾಮಿ ಆಗ್ತಾ ಇಲ್ಲ ಅಂತ? ನನಗೂ ಆಗ್ತಾ ಇದೆ.
ಹಂಗಂದ್ರೆ ಬನ್ನಿ, ಮೈ ಮರೆತು ಕುಣೀರಿ ಸ್ವಾಮಿ.
ಏ, ಕುಣಿಯಕ್ ನನಗೆ ಡ್ಯಾನ್ಸ್ ಬರಲ್ಲ ಸ್ವಾಮಿ.
ಒಳ್ಳೆ ಸ್ವಾಮಿಗಳು ನೀವು. ಶಿವಣ್ಣ ಜೋಗಿ ಫಿಲಮಲ್ಲಿ ಅವ್ರ ಅಮ್ಮನ ಜೊತೆ ಕುಣಿತಾ ಆಗ್ತಾರಲ್ಲ.
ಹಂಗ್ ಕುಣಿಯಕ್ ಡ್ಯಾನ್ಸ್ ಬೇರೆ ಬರ್ಬೇಕಾ? ಬನ್ನಿ ಬನ್ನಿ ಕುಣಿಯೋಣ.
ಇಬ್ರು ತುಂಬಾ ಚೆನ್ನಾಗ್ ಡ್ಯಾನ್ಸ್ ಮಾಡ್ತೀರಾ ಸ್ವಾಮಿ. ಅಣ್ಣ ತಮ್ಮ ಇಬ್ರು ಒಳ್ಳೆ ಸಕಲ ಕಲಾ ವಲ್ಲಭರು.
ನಾದಿನಿ ಸ್ವಾಮಿ, ನೀವೊಬ್ರೇ ಬಂದಿದ್ದೀರಾ? ನಂದಿನಿ ಸ್ವಾಮಿಯಲ್ಲಿ
ಅವ್ರ ಯಾಕೆ ಬರ್ತಾರ ಸ್ವಾಮಿ ಇಲ್ಲಿಗೆ?
ನನಗೆ ಎಣ್ಣೆ ಸ್ನಾನ ಮಾಡ್ಸಕ್ಕೆ.
ರಾಮ ರಾಮ, ಸ್ವಾಮಿಗಳಾಗಿ ಎಂತ ಮಾತ ಹೇಳ್ಬಿಟ್ರಿ ನೀವು. ಆಂಜನೇಯ ಸ್ವಾಮಿ ಮಾಲೆ ಹಾಕ್ದವ್ರಿಗೆ, ಕಠಿಣ ವ್ರತದಲ್ಲಿರೋರ್ಗೆ ಹೆಣ್ಮಕ್ಳು ಎಣ್ಣೆ ಹಚ್ಚಕ್ಕಾಗತ್ತಾ? ಹಚ್ಚಿದ್ರೆ ಆ ಹನುಮ ಮೆಚ್ತಾನ? ಹೇ ಭಗವಂತ, ಯಾಕಪ್ಪ ನಮ್ ಬಾಬಾ ಸ್ವಾಮಿ ಬಾಯಲ್ಲಿ ಇಂಥ ಮಾತಾಡಿಸ್ತಾ ಇದೀಯಾ?
ಯಾಕಮ್ಮ ನಂದಿನಿ ಸ್ವಾಮಿ ತುಂಬಾ ಓವರಾಗಿ ಯಾಕೆ ಮಾಡ್ತಿದ್ಯಾ? ನಾನೇನಾದ್ರು ತಪ್ಪು ಮಾತಾಡ್ನಾ?
ಹೌದು, ಮತ್ತೆ ವ್ರತ ಮಾಡುವಾಗ ಹೆಂಡತಿ ಎಣ್ಣೆ ಹಚ್ಲಿ ಅಂತ ಆಸೆ ಪಟ್ಟು ಮಾತಾಡೋದು ತಪ್ಪಲ್ವಾ ಸ್ವಾಮಿ?
ಸರಿ, ನೀವ್ ಹೇಳ್ದಾಗೆ ತಪ್ಪೇ ಅನ್ಕೋಣ. ಈಗ ನಾವ್ ಎಣ್ಣೆ ಹಚ್ಕೊಳ್ಳೋದು ಹೆಂಗೆ?
ಹ್ಮ್, ತುಂಬಾನೇ ಸರಳ. ನಿಮ್ಗೆ ರೌಡಿ ಸ್ವಾಮಿಗಳು ಹಚ್ತಾರೆ, ಅವರಿಗೆ ನೀವೆಣ್ಣೆ ಹಚ್ಚಿ.
ನಮಗ್ ನಾವೇ ಹಚ್ಕೊಳ್ಳೋದಾ?
ಖಂಡಿತ. ಎಣ್ಣೆ ಇಲ್ಲಿ ಇಡ್ತೀನಿ, ಹಚ್ಕೊಳ್ಳಿ.
ಮುಂಚೆ ಈ ರೀತಿ ಯಾವ್ದು ಇರ್ಲಿಲ್ಲ ತಮ್ಮ ಸ್ವಾಮಿ. ಎಣ್ಣೆ ಹಚ್ಬೇಕು ಅಂದ್ರೂ ಹೆಂಡತಿ ಸ್ವಾಮಿಗಳು ಎಣ್ಣೆ ಹಚ್ತಿದ್ರು.
ಹೌದೌದು.
ತಮ್ಮಸ್ವಾಮಿ, ತಮ್ಮಸ್ವಾಮಿ, ಫ್ಲಾಶ್ ಬ್ಯಾಕಿಗೆ ಹೋಗ್ಬಿಟ್ರಾ? ಜಾಸ್ತಿ ಯೋಚನೆ ಮಾಡಬೇಡಿ ಸ್ವಾಮಿ, ನಮ್ಮನ್ನು ನಾವೇ ಇದು ಮಾಡ್ಕೋಬೇಕು. ಬನ್ನಿ, ಎಣ್ಣೆ ಹಚ್ಕೊಳ್ಳಿ.
ಬೇಗ ಬೇಗ ಅಡ್ಗೆ ರೆಡಿ ಆಗ್ಬೇಕು, ಇಲ್ಲಾಂದ್ರೆ ಅತ್ತೆ ನೂರ್ ಸತಿ ಬಂದ್ ಬಂದ್ ಬೈದ್ ಹೋಗ್ತಿರ್ತಾರೆ.
ಅಕ್ಕ, ಅಡ್ಗೆ ಅಂದ್ರೇನು ಮ್ಯಾಜಿಕ್ ಮಾಡೋ ತರನಾ? ಮಾಮೂಲಿ ದಿನನೇ ಅಡ್ಗೆ ಲೇಟ್ ಆಗುತ್ತೆ, ಅಂಥದ್ರಲ್ಲಿ ಇವತ್ತು ಹಬ್ಬ ಬೇರೆ, ಅಡ್ಗೆ ಲೇಟ್ ಆಗದೆ ಇರುತ್ತಾ? ಆರಾಮಾಗಿ ಮಾಡೋಣ ಬಿಡಿ.
ಇದೇನಿದು, ಇನ್ನು ಎಲ್ಲ ಮಾತಾಡ್ಕೊಂಡು ನಿಂತಿದ್ದೀರಾ? ನಾವು ಪೂಜೆ ಮುಗ್ಸೋದ್ ಯಾವಾಗ, ಊಟ ಮಾಡೋದ್ ಯಾವಾಗ?
ಅಡ್ಗೆ ಆದ್ಮೇಲಮ್ಮ.
ಅದ್ ನನ್ಗೂ ಗೊತ್ತಿದೆ. ಮಾತಿನ ಮೇಲಿರೋ ಮೋಹನ ಅಡ್ಗೆ ಕಡೆ ತಿರುಗ್ಸು, ಬೇಗ ಅಡ್ಗೆ ಆಗುತ್ತೆ.
ಟ್ರೈ ಮಾಡ್ತೀವಮ್ಮ.
ತುಳಸಿ ಬಾಮ್ಮ ಇಲ್ಲಿ. ಅಲ್ಲಮ್ಮ, ನೀನ್ ಯಾಕೆ ಈ ಕೆಲಸ ಎಲ್ಲ ಮಾಡಕ್ ಹೋಗ್ತೀಯಾ? ನಮ್ಮನೇಲಿ ಮನೆ ಕೆಲಸ ಮಾಡಕ್ಕೆ, ಅಡ್ಗೆ ಕೆಲಸ ಮಾಡಕ್ಕೆ ಅಂತಾನೆ ಜನ ಇದ್ದಾರೆ ನೋಡು. ನೀನ್ ಬೇಕಿದ್ರೆ ರಾಣಿ ತರ ಕುತ್ಕೊಂಡು ಟಿ ವಿ ನೋಡು, ಬೋರಾದ್ರೆ ಮಲ್ಕೊಂಡು ನಿದ್ದೆ ಮಾಡು. ಅದನ್ ಬಿಟ್ಟು ಈ ಕೆಲಸ ಎಲ್ಲ ಯಾಕೆ ಮಾಡ್ತೀಯಮ್ಮ? ನೀ ಹಿಂಗೆ ಮೈ ಕೈ ಸುಟ್ಕೊಳ್ಳೋದನ್ನ ನಾನು ನೋಡಕ್ಕೆ ಇಷ್ಟಪಡಲ್ಲ. ತುಳಸಿ, ಇದು ತಗೊಮ್ಮ, ಯುಗಾದಿ ಹಬ್ಬಕ್ಕೆ ನಾನು ನೀನು ಕೊಡ್ತಾ ಇರೋ ಹೊಸ ಬಟ್ಟೆ. ಹ್ಮ್
ಅಯ್ಯೋ ಆಂಟಿ, ನೀವ್ಯಾಕೆ ಇದನ್ನೆಲ್ಲ ತರಕ್ ಹೋದ್ರಿ?
ನೀನು ಈ ಮನೆ ಕಿರಿ ಸೊಸೆ, ನನ್ನ ಮುದ್ದಿನ ಸೊಸೆ. ನಿನಗ್ ತರದೆ ಇನ್ಯಾರಗ್ ತರ್ಲಿ ಹೇಳು? ಇದು ನಿನಗೆ ಅಂತ ಪ್ರೀತಿಯಿಂದ ತಂದಿದ್ದೀನಿ, ಹೋಗು ಇದನ್ನ ಹಾಕೊಂಡ್ ಬಾ, ಹೋಗು.
ತುಳಸಿ ನಿಂತ್ಕೋ. ನಾನು ನಿನಗೆ ಮುಂಚಿಂದಾನು ಏನ್ ಹೇಳ್ತಾ ಇದ್ದ ಹೇಳು? ನಮ್ಮನೆಯವ್ರು ಬಿಟ್ಟು ಬೇರೆ ಯಾರೇ ಏನೇ ಕೊಟ್ರು ತಗೋಬಾರ್ದು ಅಂತ ಹೇಳಿರ್ಲಿಲ್ವಾ? ಮೊದಲು ಅಮ್ಮ ಕೊಟ್ಟಿರೋ ಡ್ರೆಸ್ನ ಅವ್ರಿಗೆ ವಾಪಸ್ ಕೊಡು. ನಾನು ಈಗಾಗಲೇ ನಿನಗೆ ಹಬ್ಬಕ್ಕೆ ಡ್ರೆಸ್ ತಂದು ನಿನ್ನ ಕಬೋರ್ಡಲ್ಲಿ ಇಟ್ಟಿದ್ದೀನಿ, ಹೋಗೋದನ್ನ ಹಾಕು. ತುಳಸಿ ಕೊಡಿಲಿ.
ಅಮ್ಮ, ಈ ಹೊಸ ಬಟ್ಟೆನ ನೀವು ಬೇರೆ ಯಾರಿಗಾದ್ರೂ ಕೊಡಿ. ಈ ತರ ಎಲ್ಲ ನೀವು ತುಳಸಿಗೆ ತಂದು ಕೊಡೋದು ನನ್ಗಿಷ್ಟ ಆಗಲ್ಲ.
ತುಂಬಾ ತಪ್ಪು ಮಾಡ್ತಿದ್ಯಾ Urmila ನೀನು. ನಾನು ತಂದಿರೋ ಡ್ರೆಸ್ನೇ ತಗೋಬೇಡ ಅಂತ ಹೇಳ್ತಿದ್ಯಾ?
ನನ್ನ ತಂಗಿಗೋಸ್ಕರ ನೀವೇನೇ ತಂದ್ರು, ನೀವ್ ಏನೇ ಇಷ್ಟಪಟ್ರು ನಾನು ಬೇಡ ಅಂತ ಹೇಳ್ತೀನಿ. ತುಳಸಿ, ಕಬೋರ್ಡಲ್ಲಿ ಬಟ್ಟೆ ಇಟ್ಟಿದ್ದೀನಿ, ಹೋಗಿ ಹಾಕು.